ನಮಃ. ಹರಿ ಓಂ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ಮಹಾಲಕ್ಷ್ಮೀ ನಮಃ. ಆತ್ಮೀಯ oneindia ಯೂಟ್ಯೂಬ್ ಚಾನಲ್ನ ಪ್ರಿಯ ಪ್ರೇಕ್ಷಕ ಪ್ರಭುಗಳೇ ಹಾಗೂ ಬಂಧುಗಳೇ, ಎಲ್ಲರಿಗೂ ಶುಕ್ರವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ತೃಪ್ತಿದಾಯಕ, ಆನಂದದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಬಹಳ ಮುಖ್ಯವಾಗಿ ಪ್ರತಿನಿತ್ಯ ನಾವು ನಿತ್ಯ ಪಂಚಾಂಗ, ದ್ವಾದಶ ರಾಶಿ ಗೋಚಾರ ಫಲ, ಕೆಲವೊಂದಿಷ್ಟು ಒಳ್ಳೆಯ ವಿಚಾರಗಳನ್ನು ತಿಳಿತಾ ಬರ್ತಾ ಇದ್ದೀವಿ. ಇವತ್ತಿನ ದಿನ ಒಂದು ದೀರ್ಘಾಯುಷ್ಯನ್ನು ಅನುಭವಿಸಬೇಕಾದ್ರೆ ಮತ್ತು ದೀರ್ಘಾಯುಷ್ಯ ಅನುಭವಿಸಿರ್ತಕ್ಕಂಥ ವ್ಯಕ್ತಿಗಳ ಒಂದು ಮನನ ಮಾಡೋದ್ರಿಂದ, ಮನನ ಅಂತಂದ್ರೆ ಅವರನ್ನು ಸ್ಮರಣೆ ಮಾಡೋದ್ರಿಂದ ಯಾವ ರೀತಿ ಅಂತ ಅಭಿವೃದ್ಧಿ ನಮ್ಗಾಗತ್ತೆ ನೋಡಿ. ಕೆಲವೊಂದು ಜಾತಕಗಳಲ್ಲಿ ಏನಾಗುತ್ತೆ ಅಂತಂದ್ರೆ, ಹುಟ್ಟಿದಾಗಲೇ ಕೆಲವೊಂದು ದೋಷಗಳು ಬರುತ್ತೆ. ಕ್ರಮೇಣ ಆ ದೋಷ ಬೆಳೀತಾ ಬೆಳೀತಾ ಪರಿಹಾರವಾಗುತ್ತೆ. ಕಾರಣ ಏನಪ್ಪ ಅಂದ್ರೆ, ಅವರು ಪೂರ್ವ ಪುಣ್ಯ ಸ್ಥಾನದ ಫಲ, ತಂದೆ ತಾಯಿಗಳು ಮತ್ತು ಆನ್ಸಿಸ್ಟರ್ಸ್ ಅಂತ ಏನು ಹೇಳ್ತೀವಿ, 7 ತಲೆಮಾರು ಅವರ ಆಶೀರ್ವಾದ, ಅವರು ಮಾಡಿರ್ತಕ್ಕಂಥ ಪುಣ್ಯ ಕೆಲಸಗಳು, ಅದರಿಂದ ಬರುವಂತಹ ದೋಷಗಳನ್ನು ಕೂಡ ಜೀವನದಲ್ಲಿ ಕಳೀತಾ ಬರ್ತಾ ಇರ್ತೀವಿ. ಅದು ಯೋಗಗಳಾಗಿ ಮಾರ್ಪಾಟಾಗ್ತಾ ಇರುತ್ತೆ. ಇದೆಲ್ಲ ಆಗ್ಬೇಕಂದ್ರೆ ನಾವು ಪುಣ್ಯಗಳನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ಯಾರಿಗೋ ಇದ್ದಂಥವ್ರಿಗೆ ಸರಿ, ಇಲ್ಲದೇ ಇರತಕ್ಕಂಥವ್ರಿಗೆ ಪೂರ್ವ ಪುಣ್ಯ ಇಲ್ಲ, ನಮ್ಮ ಹಿರಿಯರು ಒಳ್ಳೇದು ಮಾಡಿಲ್ಲ, ಹಾಗಾದ್ರೆ ನಮ್ಗೆ ಒಳ್ಳೇದಾಗಬೇಕು. ಅದರಲ್ಲೂ ಮಕ್ಕಳಿಗೆ ದೀರ್ಘಾಯುಷ್ಯ ಅಭಿವೃದ್ಧಿ ಆಗಬೇಕು. ಪ್ರಾಣಗಂಡ, ಅತಿಗಂಡ, ದುರ್ಗಂಡ, ಅಕಾಲ ಮೃತ್ಯು, ಈ ಥರದ ದೋಷಗಳೆಲ್ಲ ಪರಿಹಾರ ಆಗ್ಬೇಕಾದ್ರೆ ನಾವು ಚಿರಂಜೀವಿಗಳನ್ನು ಪ್ರಾರ್ಥನೆ ಮಾಡಬೇಕು. ಸರಿ, ಈ ಚಿರಂಜೀವಿಯ ಶ್ಲೋಕವನ್ನು ನಿತ್ಯ ಮಕ್ಕಳು ಪಾರಾಯಣ ಮಾಡ್ತಾ ಇದ್ರೆ ಅವ್ರಿಗಿರ್ತಕ್ಕಂಥ ಆಯುಷ್ಯ ದೋಷ ಪರಿಹಾರವಾಗಿ ಆರೋಗ್ಯವೂ ವೃದ್ಧಿ ಆಗುತ್ತೆ, ಆಯುಷ್ಯವೂ ಕೂಡ ವೃದ್ಧಿ ಆಗುತ್ತೆ. ಅಂಥ ಚಿರಂಜೀವಿಗಳು ಯಾರ್ಯಾರು ಅಂತಂದರೆ, ಅಶ್ವತ್ಥಾಮೋ ಬಲಿರ್ವ್ಯಾಸಃ ಹನುಮಾಂಶ್ಚ ವಿಭೀಷಣಃ ಕೃಪಃ ಪರಶುರಾಮಶ್ಚ ಸಪ್ತೈತೆ ಚಿರಜೀವಿನಃ. 7 ಜನ ಚಿರಂಜೀವಿಗಳು ಯಾರ್ಯಾರು? ಅಶ್ವತ್ಥಾಮ, ಬಲಿ, ವ್ಯಾಸರು ಮತ್ತು ಹನುಮಂತ. ಭಗವಂತನ ನೀವು ಹನುಮಂತನ ಆಂಜನೇಯನ ಪ್ರಾರ್ಥನೆ ಮಾಡ್ತೀರಿ, ಆಂಜನೇಯ ಕೂಡ ಚಿರಂಜೀವಿ. ವಿಭೀಷಣ, ಕೃಪಃ, ಪರಶುರಾಮ, ಈ 7 ಜನನು ಚಿರಜೀವಿಗಳಾದ್ರಿಂದ ಇಂತಹ ಚಿರಜೀವಿಗಳನ್ನು ನಾವು ನಿತ್ಯ ಸ್ಮರಿಸೋದ್ರಿಂದ, ಅದರಲ್ಲೂ ಮಕ್ಕಳು ಸ್ಮರಿಸೋದ್ರಿಂದ ಅವರಿಗೆ ಅಲ್ಪಾಯುಷ್ಯ ಇರ್ತಕ್ಕಂಥ ದೋಷವು ಪರಿಹಾರವಾಗುತ್ತೆ, ದೀರ್ಘಾಯುಷ್ಯ ಪ್ರಾಪ್ತಿಯಾಗುತ್ತೆ. ಅದರಿಂದ ಅವರ ಮನಸ್ಸು, ಅವರ ಶರೀರ ಗಟ್ಟಿಯಾಗುತ್ತೆ, ಭವಿಷ್ಯ ಉತ್ತಮವಾಗುತ್ತೆ ಅಂತ ನಾವು ಸ್ಪಷ್ಟವಾಗಿ ಹೇಳ್ಬೋದು. ಹಾಗಾಗಿ ಪ್ರಿಯ ವೀಕ್ಷಕರೇ, ನಿಮ್ಮ ಮಕ್ಕಳಿಗೆ ಹೇಳಿಕೊಡಿ, ಅವರು ಇದನ್ನು ಹೇಳಿ ಖಂಡಿತವಾಗಲೂ ಒಳ್ಳೆಯದಾಗುತ್ತೆ. ಇನ್ನು ದಿನದ ನಿತ್ಯ ಪಂಚಾಂಗವನ್ನು ನೋಡೋದಾದರೆ, ದಿನಾಂಕ 25/1/2019 ಶುಕ್ರವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ ಹೇಮಂತ ಋತು ಪುಷ್ಯಮಾಸ ಕೃಷ್ಣ ಪಕ್ಷ, ಪಂಚಮಿ, ಉತ್ತರ ಫಲ್ಗುನಿ ನಕ್ಷತ್ರ ಅಂತಂದರೆ ಉತ್ತರ ನಕ್ಷತ್ರ ಈ ದಿನ. ರಾಹುಕಾಲ ಬೆಳಗ್ಗೆ 11:06 ಮಧ್ಯಾಹ್ನ 12:32. ಯಮಗಂಡ ಕಾಲ ಮಧ್ಯಾಹ್ನ 3:24 4:50. ದಿನದ ದುರ್ಮುಹೂರ್ತವನ್ನು ನೋಡೋದಾದರೆ ಬೆಳಗ್ಗೆ 9:05 9:51. ಹಾಗೂ ಈ ಸಮಯದಲ್ಲಿ ನೋಡಿ, ದುರ್ಮುಹೂರ್ತದಲ್ಲಿ ಯಾರು ಶುಭ ಕಾರ್ಯ ಹಾಗೂ ಪ್ರಯಾಣಗಳನ್ನು ಪ್ರಾರಂಭ ಮಾಡಬಾರದು. ಇನ್ನು ಈ ದಿನ ಉತ್ತರ ಫಲ್ಗುಣಿ ಅಂದರೆ ಉತ್ತರ ನಕ್ಷತ್ರ. ಈ ದಿನ ಹುಟ್ಟದಂಥವ್ರಿಗೆ ಸೂರ್ಯ ದಶೆ ಅಂದರೆ ರವಿ ದಶೆ ಪ್ರಾಪ್ತಿಯಾಗುತ್ತೆ. ತನ್ಮೂಲಕ ಉತ್ತಮ ಭವಿಷ್ಯ ಸಿದ್ಧಿಯಾಗುತ್ತೆ. ಮುಖ್ಯವಾಗಿ ನಾವು ನೋಡೋದೇನಂತಂದರೆ, ಹಲವಾರು ರೀತಿಯಾಗಿ ನಾವು ಬಹಳಷ್ಟು ಕಷ್ಟಗಳನ್ನು ಪಡ್ತಾ ಇರ್ತೀವಿ. ಮನೆಯಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಅನ್ನುವಂಥ ವೈಬ್ರೇಷನ್ಸ್ ಏನಿದೆ ಅದರಿಂದ ನಾವು ತುಂಬ ದುಃಖವನ್ನು ಪಡ್ತಾ ಇರ್ತೀವಿ, ಕಷ್ಟಗಳನ್ನು ಪಡ್ತಾ ಇರ್ತೀವಿ. ಅದೆಲ್ಲ ನಮ್ಮಿಂದ ದೂರವಾಗಬೇಕಾದ್ರೆ ನಾವು ಭೂಮಿಯನ್ನು ಪರೀಕ್ಷೆ ಮಾಡಿಕೊಳ್ಬೇಕು. ಒಮ್ಮೆ ಭೂಮಿ ಪರೀಕ್ಷೆಯನ್ನು ಮಾಡಿಕೊಂಡಾಗ ಆ ಭೂಮಿಯಲ್ಲಿರ್ತಕ್ಕಂಥ ಋಣಾತ್ಮಕ ಮತ್ತು ಧನಾತ್ಮಕ ಶಕ್ತಿಯನ್ನು ಅರಿತುಕೊಂಡ್ರೆ, ಅಲ್ಲಿರ್ತಕ್ಕಂಥ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮ್ಮ ಜೀವನ ಸುಖವಾಗಿರುತ್ತೆ. ಇದಕ್ಕಾಗಿ ನಿಮಗೆ ಖರ್ಚಾಗುವಂಥದ್ದು ಕೇವಲ 600 ರೂಪಾಯಿಗಳು. ನಮ್ಮ ಶಿಷ್ಯ ತಂಡದವರು ನಿಮ್ಮ ಮನೆಗೆ ಬಂದು ಭೂ ಪರೀಕ್ಷೆಯನ್ನು ಮಾಡ್ತಾರೆ. ನೀವೇನೂ ಹೇಳೋ ಅಷ್ಟೇ ಅವಶ್ಯಕತೆ ಇಲ್ಲ. ಗುರುಗಳೇ, ನನಗೆ ಸಂತಾನ ಸಮಸ್ಯೆ, ನನಗೆ ಮದುವೆ ಸಮಸ್ಯೆ, ನನಗೆ ಸಾಲದ ಸಮಸ್ಯೆ, ಈ ಥರ ಏನೇನೂ ಹೇಳೋ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ಅವರೇ ಪರೀಕ್ಷೆ ಮಾಡಿ ನಿಮ್ಗೆ ಹೇಳ್ತಾರೆ. ಹೇಳಿದಾಗ ಅದು ಹೌದು ಅಂತಂದರೆ ಕೆಲವೊಂದಿಷ್ಟು ಪರಿಹಾರಗಳನ್ನು ಸುಲಭ ವಿಧವಾಗಿ ಪರಿಹಾರ ಮಾಡಿಕೊಳ್ಳಿ, ಇಲ್ಲ ಅಂದರೆ ಯೋಗಗಳನ್ನು ಅನುಭವಿಸಿ. ಹಾಗೆ 2-3 ದಿನಗಳ ಕಾಲದಿಂದ ನಿತ್ಯ ವಿಡಿಯೋ ಅಪ್ಲೋಡ್ ಆಗಿರಲಿಲ್ಲ. ಕಾರಣ ನಿಮಗೆಲ್ಲ ಗೊತ್ತೇ ಇದೆ. ಪೂಜ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು ಲಿಂಗೈಕ್ಯರಾದರು, ಅಂದರೆ ಶಿವನ ಸಾಯುಜ್ಯವನ್ನು ಹೊಂದಿದ್ರು. ಹಾಗಾಗಿ ಅದರ ಸಂಬಂಧಪಟ್ಟಾಗೆ ಅಲ್ಲಿಗೆ ಹೋಗಿ ಬರುವಂಥದ್ದು, ಅಲ್ಲಿನ ಒಂದು ಸೇವೆ, ಇದರಲ್ಲಿ ನಿರತವಾಗಿದ್ದರಿಂದ ನನಗೆ ವಿಡಿಯೋ ಮಾಡಲಿಕ್ಕಾಗಿಲ್ಲ. ಪ್ರೇಕ್ಷಕ ಪ್ರಭುಗಳು ಅನ್ಯಥಾ ಭಾವಿಸಬೇಡಿ. ಹಾಗಾಗಿ 2 ದಿನದ ಮಾಡಲಿಕ್ಕಾಗಲಿಲ್ಲ. ಇನ್ನು ಯಾವುದೇ ಕಾರಣಕ್ಕೂ ಕೆಲವೊಂದು ವಿಚಾರಗಳೇನಾಗುತ್ತಂದರೆ ಮಾಡಲೇಬೇಕು, ಗುರು ಸೇವೆ ಹೋಗಲೇಬೇಕಾದ ಪರಿಸ್ಥಿತಿಗಳು ಬರುತ್ತೆ. ಹಾಗಾಗಿ ಹೋಗಿದ್ದೆ. ಅನ್ಯಥಾ ಭಾವಿಸಬೇಡಿ. ಈ 2-3 ದಿನಗಳು ನಿಮಗೇನಾದರೂ ಸಮಸ್ಯೆಗಳಾಗಿತ್ತು ಅಥವಾ ಒಳ್ಳೇದಾಗಿತ್ತು ಅಂತಂದರೆ ಭಗವಂತನ ಅನುಗ್ರಹದಿಂದ ಎಲ್ಲವೂ ಕೂಡ ಶುಭವಾಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಸ್ಪಷ್ಟವಾಗಿ ತಿಳಿಬೋದಾಗಿದೆ. ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. 12 ರಾಶಿಗಳ ಫಲಾಫಲವನ್ನು ನೋಡಿದರೆ ಮೊದಲಿಗೆ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕವಾಗಿದ್ದು, ನಿಮ್ಮ ಬುದ್ಧಿಶಕ್ತಿಯಿಂದ ವಿಶ್ವವನ್ನು ಗೆಲ್ತೀರಾ. ಅಂದರೆ ಬುದ್ಧಿ ಕಡಿಮೆ ಇದ್ದಂಥವ್ರಿಗೆ ಎಲ್ಲವೂ ಕೂಡ ಅಪಶಕುನ ಅಂತ ಹೇಳ್ತೀವಿ, ಸೋಲು ಅಂತ ಹೇಳ್ತೀವಿ. ಆದರೆ ಇವತ್ತು ನಿಮ್ಮ ಬುದ್ಧಿಶಕ್ತಿ ಬಹಳಷ್ಟು ಬಲವಾಗಿರುತ್ತೆ. ಹಾಗಾಗಿ ವಿಶ್ವವನ್ನು ಗೆಲ್ಲುವಂಥ ಶ್ರಮ ಪಟ್ಟರೆ ಖಂಡಿತವಾಗ್ಲೂ ಯಶಸ್ಸಾಗುತ್ತೆ. ಆರೋಗ್ಯವೂ ಕೂಡ ಹೆಚ್ಚು ಅಭಿವೃದ್ಧಿ ಆಗುವಂಥದ್ದು, ಹೊಸ ಕೆಲಸದ ಜವಾಬ್ದಾರಿಗಳು ನಿಮಗೆ ಬರುತ್ತೆ, ಅದರಿಂದ ನಿಮ್ಮ ಜೀವನ ಉತ್ತಮವಾಗುತ್ತೆ. ಇನ್ನು ವೃಷಭ ರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು ಅಲ್ಪ ಪ್ರಯಾಣ, ಆ ಪ್ರಯಾಣದಲ್ಲೂ ಕೂಡ ಸುಖಕರವಾಗಿರುತ್ತೆ. ವಾಹನ ಖರೀದಿಗೆ ಅತ್ಯಂತ ಶುಭ ದಿನ ಅಂತ ಹೇಳ್ಬೋದು. ಯಾರಾದರೂ ವಾಹನ ಖರೀದಿ ಮಾಡಬೇಕಾದ್ರೆ ವೃಷಭ ರಾಶಿಯವರು ಈ ದಿನ ಖರೀದಿ ಮಾಡಿ, ಅದರಿಂದ ನಿಮಗೆ ಒಳ್ಳೇದಾಗುತ್ತೆ, ಯಾವತ್ತಿಗೂ ಕೂಡ ಕೆಟ್ಟದಾಗಲ್ಲ. ಕೈಗಾರಿಕೋದ್ಯಮಗಳಿಗೆ ಉತ್ತಮ ಫಲ, ಆರೋಗ್ಯ ವೃದ್ಧಿ, ವಿದ್ಯಾರ್ಥಿಗಳಿಗೆ ಶುಭ ದಿನ. ಇನ್ನು ಮಿಥುನ ರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿದ್ದು ಬಂಡವಾಳ ಹೂಡಿಕೆಯಲ್ಲಿ ಶುಭ ಫಲವನ್ನು ಪಡಿಬೋದು. ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಪಡಿಬೋದು. ಮತ್ತು ಸ್ವಲ್ಪ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಅಧಿಕವಾದಂಥ ಲಾಭ ಪಡೆಯುವಂಥ ದಿನ ಇವತ್ತಾಗುತ್ತೆ. ಸಾಲಬಾಧೆ ಕೂಡ ನಿವಾರಣೆ ಆಗುವಂಥದ್ದಕ್ಕೆ ಒಂದು ವೇದಿಕೆ ಇವತ್ತು ಸೃಷ್ಟಿಯಾಗುತ್ತೆ. ಕರ್ಕಾಟಕ ರಾಶಿಯವರಿಗೆ ಮಿಶ್ರ ಫಲದಾಯಕವಾಗಿದೆ. ಭಾವನಾತ್ಮಕ ಒತ್ತಡಕ್ಕೆ ನೀವು ಸಿಲುಕದಿರಿ. ಯಾರಾದರೂ ತುಂಬ ದುಃಖ ಪಟ್ಕೊಂಡು ಬಂದು ದುಡ್ಡು ಕೇಳುವಂಥದ್ದು, ಅದನ್ನು ಕೊಟ್ಬಿಟ್ರೆ ತದನಂತರವಾಗಿ ಅದು ನಿಮ್ಮ ಕೈಗೆ ಬಂದು ಸೇರದೆ ಇರ್ತಕ್ಕಂಥದ್ದು, ಅಂದರೆ ನಿಮ್ಮನ್ನು ತುಂಬ ಸೆಂಟಿಮೆಂಟಲ್ ಆಗಿ ಫೂಲ್ ಮಾಡುವಂಥ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಎಚ್ಚರವನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಅದರ ಜೊತೆಗೆ ನಿಮ್ಮ ಸುತ್ತಮುತ್ತಲೂ ಇರ್ತಾರೆ, ಆದರೆ ನಿಮಗೆ ಶತ್ರುಗಳಾಗಿರ್ತಾರೆ. ನೀವು ಗಮನಿಸಬೇಕು, ಬುದ್ಧಿ ಉಪಯೋಗಿಸಿ ಅದನ್ನು ಯಾವ ರೀತಿಯಾಗಿ ನಾವು ನಿಮ್ಮ ಒಂದು ಲಾಭವಾಗಿ ಮಾರ್ಪಾಟು ಮಾಡ್ಕೊಳ್ಬೇಕಂತ ಯೋಚನೆ ಮಾಡಿ. ಅದರಿಂದ ನಿಮಗೆ ಉತ್ತಮವಾಗುತ್ತೆ. ದಿನದ ಅಂತ್ಯದಲ್ಲಿ ಶುಭ ಫಲವನ್ನು ಪಡೆಯಬಹುದು. ಇನ್ನು ಸಿಂಹರಾಶಿಯವರಿಗೆ ಸಾಧಾರಣ ಫಲದಾಯಕ. ಆಹಾರ ವಿಚಾರದಲ್ಲೂ ಸ್ವಲ್ಪ ಎಚ್ಚರವನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಮತ್ತು ಒತ್ತಡ ಜಾಸ್ತಿ ಆಗುವಂಥ ಸಾಧ್ಯತೆ, ಕೆಲಸದ ಒತ್ತಡ, ವ್ಯಾಪಾರದ ಒತ್ತಡ, ಅಥವಾ ಮನೆಯಲ್ಲಿ ಏನಾದರೂ ಒಂದು ವಿಚಾರಕ್ಕೆ ಸ್ವಲ್ಪ ಬೇಜಾರಾಗುವಂಥದ್ದು, ಈ ಥರದ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಕೋಪ ಜಾಸ್ತಿ ಮಾಡ್ಕೊಳ್ಬೇಡಿ, ಅದರಿಂದ ನಿಮಗೆ ಇವತ್ತು ಸಮಸ್ಯೆಗಳಾಗುವಂಥ ಸಾಧ್ಯತೆ. ಹಾಗಾಗಿ ಸಿಂಹರಾಶಿಯವರು ಇವತ್ತಿನ ಈ ದೋಷವನ್ನು ನಿವೃತ್ತಿ ಮಾಡ್ಕೊಳ್ಬೇಕಾದ್ರೆ ಶಕ್ತಿ ದೇವತೆಯ ದರ್ಶನವನ್ನು ಮಾಡಿ, ಒಂದು ನಮಸ್ಕಾರವನ್ನು ಮಾಡಿ, ಖಂಡಿತವಾಗಲೂ ಈ ದೋಷ ನಿವೃತ್ತಿ ಆಗುತ್ತೆ. ಕನ್ಯಾ ರಾಶಿಯವರಿಗೆ ಅದ್ಭುತ ಫಲ, ಬಹಳಷ್ಟು ವಿಶೇಷವಾದ ಫಲ ಇವತ್ತು. ಇವತ್ತು ಕನ್ಯಾ ರಾಶಿಯವರು ಯಾರ್ಯಾರು ಹುಟ್ಟಿದಬ್ಬ ಆಚರಣೆ ಮಾಡ್ಕೊಳ್ತಾ ಇದ್ದೀರಾ, ನೀವೆಲ್ಲರೂ ಕೂಡ ಗುರುಗಳ ಆಶೀರ್ವಾದ, ದೇವರ ಆಶೀರ್ವಾದ, ತಂದೆ ತಾಯಿಗಳ ಆಶೀರ್ವಾದ, ಹಿರಿಯರ ಆಶೀರ್ವಾದ ತಗೊಳ್ಳಿ. ಯಾಕಂದರೆ ಇವತ್ತು ನಿಮ್ಮ ಮರೆಯಲಾರದ ದಿನ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಜೊತೆಗೆ ಖರ್ಚುಗಳು ಕೂಡ ಇವತ್ತು ಸ್ವಲ್ಪ ಜಾಸ್ತಿ ಆಗುತ್ತೆ, ಕಾರಣ ಹುಟ್ಟಿದಬ್ಬ ಅಂತ ಹೇಳ್ತೀವಿ. ಆ ಥರ ಇದ್ದಂಥವ್ರಿಗೆ ಮಾತ್ರ. ಮತ್ತು ಸ್ನೇಹಿತರಿಂದ ಸಹಾಯ, ಬಂಧುಗಳಿಂದ ಸಹಾಯ, ಒಂಥರ ನೀವು ಸಂತೋಷವಾದಂಥ ದಿನ ಇವತ್ತು ನನಗೆ ಆಯ್ತಪ್ಪ ಅನ್ನುವಂಥ ಒಂದು ಹಂಗಿನಲ್ಲಿರ್ತೀರ ನೀವು. ಅದರ ಜೊತೆಗೆ ಆರೋಗ್ಯದಲ್ಲಿ ಕೂಡ ವೃದ್ಧಿಯನ್ನು ಪಡೆಯುವಂಥದ್ದು, ನಿರ್ಧಾರಗಳನ್ನು ಇವತ್ತು ಸೂಕ್ತವಾಗಿ ತಗೊಳ್ತೀರಾ, ಆ ನಿರ್ಧಾರಗಳು ನಿಮಗೆ ಅನುಕೂಲವಾಗುವಂಥ ವಿಚಾರ ನಾವು ಹೇಳ್ಬೋದಾಗಿರುತ್ತೆ. ಇನ್ನು ತುಲಾರಾಶಿಯವರಿಗೆ ಶುಭದಾಯಕವಾಗಿದ್ದು ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಬಂಡವಾಳ ಹೂಡಿಕೆಗೆ ಇವತ್ತು ಅತ್ಯಂತ ಶುಭ ಫಲ ಅಂತ ಹೇಳ್ಬೋದು. ಸಹೋದರ ಸಹೋದರಿಯರಿಂದ ಇವತ್ತು ನಿಮಗೆ ಸಹಾಯ ಸಿಗುವಂಥದ್ದು. ಮತ್ತು ಮುಖ್ಯವಾಗಿ ಇವತ್ತಿನ ದಿನ ನೀವೇನೇನೋ ಟ್ರಾವೆಲ್ಸ್ ಗಾಡಿಗಳನ್ನು ಓಡಿಸ್ತಾ ಇದ್ದಾರೆ, ಇವತ್ತು ಅದಕ್ಕೆ ಸಂಬಂಧಪಟ್ಟಾಗೆ ನಿಮಗೆ ಯಶಸ್ಸಾಗತ್ತೆ. ಹೊಸ ಹೊಸ ಕೆಲಸಗಳು ಬರುತ್ತೆ, ಹೊಸ ಕಾರುಗಳನ್ನು ಖರೀದಿ ಮಾಡುವಂಥ ಶಕ್ತಿ ಅಥವಾ ಹೊಸ ಗಾಡಿಗಳನ್ನು ಖರೀದಿ ಮಾಡುವಂಥ ಶಕ್ತಿ ನಿಮ್ಮಲ್ಲಿ ಬರುತ್ತೆ. ಮತ್ತು ವಸ್ತು ವಸ್ತ್ರಗಳನ್ನು ಖರೀದಿಸೋಕ್ಕೂ ಕೂಡ ಇವತ್ತು ಶುಭ ಫಲ. ವೃಶ್ಚಿಕ ರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಅತ್ಯಂತ ಶುಭ ದಿನ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಉತ್ತಮ ಪ್ರೀತಿ ಅಭಿವೃದ್ಧಿ ಆಗುತ್ತೆ. ಅಂದರೆ ತುಂಬ ಇಷ್ಟಪಟ್ಟು ಕೆಲಸವನ್ನು ಮಾಡ್ತೀರಾ, ಕಷ್ಟಪಟ್ಟು ಕೆಲಸ ಮಾಡಲ್ಲ, ಇಷ್ಟಪಟ್ಟು ಕೆಲಸ ಮಾಡ್ತೀರಾ, ಧನಲಾಭ ಪ್ರಾಪ್ತಿಯಾಗುತ್ತೆ. ದಂಪತಿಗಳಿಗೆ ಈ ದಿನ ಅತ್ಯಂತ ಶುಭ ಫಲ ಕೊಡುವಂಥದ್ದು ವೃಶ್ಚಿಕ ರಾಶಿಯವರಿಗೆ. ಇನ್ನು ಧನುರಾಶಿಯವರಿಗೆ ಲಾಭದಾಯಕವಾಗಿದ್ದು ರಾಜಕೀಯ ವ್ಯಕ್ತಿಗಳಿಗೆ ಜಯಪ್ರಾಪ್ತಿ, ಒಂದು ಅಧಿಕಾರದ ಚುಕ್ಕಾಣಿ ಹಿಡಿಯುವಂಥ ಒಂದು ಶಕ್ತಿ ಅವರಿಗಿರುತ್ತೆ. ದೂರ ಪ್ರಯಾಣ ಸಾಧ್ಯತೆ, ಆ ದೂರ ಪ್ರಯಾಣವು ಸುಖಕರವಾಗಿರುತ್ತೆ, ಭಯ ಪಡೋ ಅವಶ್ಯಕತೆ ಇಲ್ಲ. ದೇವಾಲಯ ದರ್ಶನದಿಂದ ಕುಟುಂಬದಲ್ಲಿ ನೆಮ್ಮದಿ ವಾತಾವರಣ ಅಭಿವೃದ್ಧಿ ಆಗುತ್ತೆ. ಮತ್ತು ಮುಖ್ಯವಾಗಿ ನಿಮ್ಮ ಒಂದು ನಿರ್ಧಾರಗಳನ್ನು ಇವತ್ತು ನೀವು ತಗೊಳ್ಬೇಕಾದ್ರೆ ದೇವತೆಗಳನ್ನು ದರ್ಶನ ಮಾಡಿ ತದನಂತರವಾಗಿ ತಗೊಳ್ಳಿ. ಅಂದರೆ ಯಾವುದಾದ್ರೂ ಒಂದು ದೇವರನ್ನು, ನಿಮ್ಮ ಮನೆ ದೇವರನ್ನು ಯಾರಾದರೂ ದರ್ಶನ ಮಾಡಿ ಅಥವಾ ಪ್ರಾರ್ಥನೆ ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಕೆಲವೊಂದು ಜೀವನದ ಮುಖ್ಯದ ನಿರ್ಧಾರಗಳು, ವಿದ್ಯೆಗಾಗ್ಬೋದು, ವಿವಾಹಕ್ಕಾಗ್ಬೋದು, ಸಂತಾನಕ್ಕಾಗ್ಬೋದು, ವ್ಯಾಪಾರಕ್ಕಾಗ್ಬೋದು, ಈ ಥರದ ನಿರ್ಧಾರ ತೆಗೆದುಕೊಂಡು ಮುಂದೆ ಹೋಗಿ ಖಂಡಿತವಾಗ್ಲೂ ಯಶಸ್ಸಾಗುತ್ತೆ. ಮಕರ ರಾಶಿಯವರಿಗೆ ಮಿಶ್ರ ಫಲದಾಯಕವಾಗಿದ್ದು, ದೊಡ್ಡ ದೊಡ್ಡ ವ್ಯಾಪಾರಿಗಳಿಗೆ ಅತ್ಯಂತ ಶ್ರೇಷ್ಠವಾದ ಫಲ. ಉನ್ನತ ಹುದ್ದೆಯಲ್ಲಿರ್ತಕ್ಕಂಥವ್ರಿಗೂ ಕೂಡ ಇವತ್ತು ಪ್ರಮೋಷನ್ ಆಗುವಂಥದ್ದು, ಇನ್ನಷ್ಟು ಉನ್ನತ ಹುದ್ದೆಗಳು ಸಿಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಬಹಳ ದಿನಗಳಿಂದ ಆಗದೇ ಇರತಕ್ಕಂಥ ಕೆಲಸಗಳು ಇವತ್ತು ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಜೊತೆಗೆ ಲೋಹಗಳನ್ನು ಖರೀದಿ ಮಾಡುವಂಥದ್ದು, ಅಂದರೆ ಬಂಗಾರ, ಬೆಳ್ಳಿ, ತಾಮ್ರ, ಹಿತ್ತಾಳೆ ಈ ಥರದ ಲೋಹಗಳನ್ನು, ಪಂಚಲೋಹಗಳನ್ನು ಇತ್ಯಾದಿಗಳನ್ನು, ಬೆಲೆ ಬಾಳುವ ವಸ್ತುಗಳನ್ನು ಖರೀದಿಸೋದಕ್ಕೆ ಇವತ್ತು ಅತ್ಯಂತ ಶುಭ ಫಲ. ಇನ್ನು ಕುಂಭರಾಶಿಯವರಿಗೆ ಸಾಧಾರಣ ಫಲದಾಯಕವಾಗಿದ್ದು, ಪಾಲುದಾರಿಕೆಯಲ್ಲಿ ಈ ದಿನ ಸ್ವಲ್ಪ ವ್ಯತ್ಯಾಸಗಳಾಗುವಂಥ ಸಾಧ್ಯತೆ, ಎಚ್ಚರವನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಭವ್ಯವಾದ ಒಂದು ಪರಂಪರೆ ನಿಮ್ಮಲ್ಲಿ ಇತ್ತು ಅಂತಂದರೆ ಆ ಪರಂಪರೆಗೆ ಸ್ವಲ್ಪ ಕೆಟ್ಟ ಹೆಸರು ಬರುವಂಥ ಸಾಧ್ಯತೆ. ಹಾಗಾಗಿ ತಂದೆ ತಾಯಿಗಳು ತಾತ ಅಜ್ಜಿಯ ಹೆಸರನ್ನು ಉಪಯೋಗಿಸ್ಬೇಕಾದ್ರೆ ಎಚ್ಚರವಾಗಿ ಉಪಯೋಗಿಸಿ, ನೀವು ಮಾಡುವಂಥ ಕೆಲಸ ಒಳ್ಳೆಯದಾಗಿರಲಿ. ಆಮೇಲೆ ದಾನದ ಗುಣ ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತೆ. ಆದರೆ ಆ ದಾನದಿಂದ ಸಾಲ ಮಾಡಿ ದಾನ ಮಾಡಬೇಕು, ಈ ಥರದ ಅಭ್ಯಾಸಗಳನ್ನು ಮಾಡ್ಕೊಬೇಡಿ. ಅದರಿಂದ ಖಂಡಿತವಾಗ್ಲೂ ಇವತ್ತು ನಿಮಗೆ ಯಶಸ್ಸಾಗಲ್ಲ. ಜೊತೆಗೆ ಇವತ್ತಿನ ದಿನ ನಿಮ್ಮ ಭಾಗ್ಯಗಳು ಸ್ವಲ್ಪ ದೂರ ಹೋಗುವಂಥ ಸಾಧ್ಯತೆ ಇದೆ. ಆ ಭಾಗ್ಯಗಳು ನಿಮಗೆ ಹತ್ತಿರ ಬರಬೇಕಂದ್ರೆ ಇವತ್ತು ದುರ್ಗಾ ದೇವಸ್ಥಾನದಲ್ಲಿ ರಾಹುಕಾಲದಲ್ಲಿ ಒಂದು ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈ ದೋಷ ನಿಮಗೆ ನಿವೃತ್ತಿಯಾಗುತ್ತೆ. ಕೊನೆಯದಾಗಿ ಮೀನರಾಶಿಯವರಿಗೆ ಲಾಭದಾಯಕವಾಗಿದ್ದು, ಅನಿರೀಕ್ಷಿತವಾಗಿ ಧನಲಾಭ ಪ್ರಾಪ್ತಿ, ದಿವ್ಯ ವಿಶೇಷವಾದಂಥ ಸಂಗೀತದ ಕಲೆಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಶುಭ ದಿನ, ಹೊಸ ಯೋಜನೆಗಳಲ್ಲಿ ಜಯಪ್ರಾಪ್ತಿ, ಮೃಷ್ಟಾನ್ನ ಭೋಜನ, ಈ ತೈಲ ಹಾಗೂ ನೀರಿನ ವ್ಯಾಪಾರಿಗಳಿಗೆ ಇವತ್ತು ಅತ್ಯಂತ ಅದ್ಭುತವಾದಂಥ ಫಲ ಸಿಗುವಂಥ ದಿನವಾಗಿರುತ್ತೆ. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಪ್ರಿಯ ವೀಕ್ಷಕರೇ, ಪ್ರತಿನಿತ್ಯ ಹಲವಾರು ಕಾಮೆಂಟ್ಗಳನ್ನು ಹಾಕ್ತೀರಿ, ಒಳ್ಳೆಯದು ಕೆಟ್ಟದ್ದು ಏನೋ ಒಂದು ನಿಮ್ಮ ಮನಸ್ಸಿಗೆ ಬಂದಂಥ ರೀತಿಯಾಗಿ ಕಾಮೆಂಟನ್ನು ಹಾಕ್ತೀರಿ. ಈ ಕಮೆಂಟ್ಸನ್ನು ಓದಿ ನಾನು ನಿಮಗೆ ಸಮಾಧಾನ ಅಲ್ಲೇ ಕೊಡ್ತೀನಿ. ಹಾಗಾಗಿ ನಿಮ್ಮದು ಯಾವುದೇ ರೀತಿಯಂಥ ಕಮೆಂಟ್ ಆಗ್ಬೋದು, ನೀವು ಅಲ್ಲಿ ಅದನ್ನು ಬರೆಯೋದ್ರಿಂದ ನಾನು ಅದನ್ನು ತಿಳ್ಕೊಂಡು ಅದಕ್ಕೆ ಸಂಬಂಧಪಟ್ಟ ವಿಚಾರ ಮಾಡಿ ನಿಮಗೆ ನಾನು ಸಮಾಧಾನವನ್ನು ಹೇಳ್ತೀನಿ. ಸುಮಾರು ಜನ ನೆಗೆಟಿವ್ ಮಾಡ್ಬೋದು, ಸುಮಾರು ಜನ ಪಾಸಿಟಿವ್ ಮಾಡ್ಬೋದು, ಅದು ನಿಮ್ಮ ನಿಮ್ಮ ವೈಯಕ್ತಿಕ. ಯಾಕಂದರೆ ನಾನು ಅಂದರೆ ಎಲ್ಲರೂ ಇಷ್ಟಪಡಬೇಕು ಅಂತೇನಿಲ್ಲ. ಯಾರಿಗೆ ಇಷ್ಟ ಆಗುತ್ತೋ ಅವರು ಈ ವಿಡಿಯೋವನ್ನು ನೋಡಿ, ಯಾರಿಗೆ ಇಷ್ಟ ಆಗಲ್ವೋ ನೋಡಬೇಡಿ. ಹಂಗೆ ನೋಡಿದ್ರೆ ನಿಮ್ಗೆ ಏನನ್ನು ಹೇಳಬೇಕು ಅನ್ಸಿದ್ರೆ ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ ನೀವು ಅದನ್ನು ಅಲ್ಲಿ ಕಮೆಂಟ್ ಮೂಲಕ ತಿಳಿಸ್ಬೋದು. ಅದನ್ನು ನಾನು ಸ್ವೀಕರಿಸ್ತೀನಿ, ನನಗೆ ಯಾವ ಬೇಸರನಿಲ್ಲ. ನನ್ನ ಉದ್ದೇಶ ಒಂದೇ, ನಿಮ್ಮೆಲ್ಲರಿಗೂ ಒಳ್ಳೆಯ ವಿಚಾರಗಳನ್ನು ಮತ್ತು ನಿತ್ಯ ಪಂಚಾಂಗವನ್ನು, ದ್ವಾದಶ ರಾಶಿ ಗೋಚಾರ ಫಲವನ್ನು ತಿಳಿಸ್ತಕ್ಕಂಥದ್ದು. ಶುಭವಾಗಲಿ, ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.